ಭಾರತೀಯ ರೈಲ್ವೆ ಇತಿಹಾಸದಲ್ಲಿ ಹೊಸ ಅಧ್ಯಾಯ ಆರಂಭವಾಗಿದೆ. ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಹಾರದ ಮಾರ್ಹೌರಾ ಕಾರ್ಖಾನೆಯಿಂದ ಭಾರತದ ಮೊದಲ ಸ್ವದೇಶಿ ನಿರ್ಮಿತ ಲೋಕೋಮೋಟಿವ್ ಅನ್ನು ಆಫ್ರಿಕಾದ ಗುಯಿನಿಗೆ ಎಕ್ಸ್ಪೋರ್ಟ್ ಮಾಡಲು ಹಸಿರು ನಿಶಾನೆ ತೋರಿಸಿದ್ದಾರೆ. ಈ ಎಂಜಿನ್ ಕೇವಲ ಸಾಮಾನ್ಯದ್ದಲ್ಲ, ಇದು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಿದೆ. ಲೋಕೋ ಪೈಲಟ್ಗಳಿಗೆ ಫ್ರಿಡ್ಜ್, ಮೈಕ್ರೋವೇವ್, ಎಸಿ ಅನುಕೂಲಗಳು ಇವೆ. ಭಾರತದ ಮೇಕ್ ಇನ್ ಇಂಡಿಯಾ ಯೋಜನೆಯ ಮಹತ್ವದ ಫಲವಾಗಿ ಈ ಎಂಜಿನ್ಗಳು ಸಂಪೂರ್ಣವಾಗಿ ದೇಶೀಯವಾಗಿ ನಿರ್ಮಾಣವಾಗಿವೆ. ಒಟ್ಟು 3000 ಕೋಟಿ ಮೌಲ್ಯದ 150 ಲೋಕೋಮೋಟಿವ್ಗಳು ಆಫ್ರಿಕಾದ ಗುಯಿನಿಯಾ ತೂಕದ ಖನಿಜಗಳನ್ನು ಸಾಗಿಸಲು ಬಳಸಲಾಗಲಿದೆ. ಇದು ಭಾರತದಿಂದ ಇಂತಹ ದೊಡ್ಡ ಪ್ರಮಾಣದ ಎಂಜಿನ್ ರಫ್ತುವಾಗುತ್ತಿರುವ ಮೊದಲ ಉದಾಹರಣೆ. ಮಾರ್ಹೋರಾ ಫ್ಯಾಕ್ಟರಿಯಲ್ಲಿ ನಿರ್ಮಾಣವಾದ ಈ ಎಂಜಿನ್ಗಳು ವಾಬ್ಟೆಕ್ ಕಂಪನಿಯ ಸಹಯೋಗದಿಂದ ಸಿದ್ಧವಾಗಿದ್ದು, ಭಾರತವು ತಂತ್ರಜ್ಞಾನ ಮತ್ತು ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಏಳಿಗೆಯಲ್ಲಿದೆ ಎಂಬುದನ್ನು ಪ್ರಪಂಚಕ್ಕೆ ತೋರಿಸುತ್ತಿದೆ. ಈ ಎಂಜಿನ್ಗಳ ಮೂಲಕ ಭಾರತ ಗುಯಿನಿಯಾ ಲೋಹಧಾತು ಪ್ರಾಜೆಕ್ಟಿಗೆ ಬೆಂಬಲ ನೀಡಲಿದ್ದು, ಭಾರತದ ವ್ಯಾಪಾರ ಸಂಬಂಧಗಳು ಹೊಸ ಹಂತಕ್ಕೆ ತಲುಪಿವೆ. ಅಮೆಜಾನ್ ಕಂಪನಿ 2025ರಲ್ಲಿ ಭಾರತದಲ್ಲಿ ತನ್ನ ಕಾರ್ಯಾಚರಣೆಗಳನ್ನು ವಿಸ್ತರಿಸಲು 2000 ಕೋಟಿ ಹೂಡಿಕೆ ಮಾಡುವುದಾಗಿ ಘೋಷಿಸಿದೆ. ಈ ಹೂಡಿಕೆ ಮೂಲಕ ಕಂಪನಿ ತನ್ನ ಲಾಜಿಸ್ಟಿಕ್ಸ್ ನೆಟ್ವರ್ಕ್, ತಂತ್ರಜ್ಞಾನ ಮೂಲಸೌಕರ್ಯ ಮತ್ತು ಸುರಕ್ಷತಾ ವ್ಯವಸ್ಥೆಗಳನ್ನು ಇನ್ನಷ್ಟು ಬಲಪಡಿಸಲು ಉದ್ದೇಶಿಸಿದೆ. ಅಮೆಜಾನ್ ಇಂಡಿಯಾ ವೇಗದ ಡೆಲಿವರಿಗಳಿಗೆ ಅನುಕೂಲವಾಗುವಂತೆ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಗೆ ಮುಂದಾಗಿದೆ. ಈ ಯೋಜನೆಯು ಭಾರತದಲ್ಲಿ ಅಮೆಜಾನ್ನ ಇ ಕಾಮರ್ಸ್ ವ್ಯಾಪಾರವನ್ನು ಮತ್ತಷ್ಟು ಬೆಳೆಸಲು ಸಹಕಾರಿಯಾಗಲಿದೆ. ಕಂಪನಿ ತನ್ನ ವಿತರಣಾ ಕೇಂದ್ರಗಳು, ಗೋದಾಮುಗಳು ಮತ್ತು ತಾಪಮಾನ ನಿರೋಧಕ ಪೂರೈಕೆ ಕೇಂದ್ರಗಳನ್ನು ಹೆಚ್ಚಿಸುವುದಾಗಿ ತಿಳಿಸಿದೆ. ಉದ್ಯೋಗ ಸೃಷ್ಟಿಯತ್ತಲೂ ಇದು ಒಂದು ಮಹತ್ವದ ಹೆಜ್ಜೆಯಾಗಿದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಅಮೆಜಾನ್ನ ಈ ಹೊಸ ಹೂಡಿಕೆ ಯೋಜನೆ ಭಾರತದಲ್ಲಿ ತೀವ್ರ ಸ್ಪರ್ಧೆಯಲ್ಲಿರುವ ಇ ಕಾಮರ್ಸ್ ಕ್ಷೇತ್ರದಲ್ಲಿ ತನ್ನ ಸ್ಥಾನವನ್ನು ಇನ್ನಷ್ಟು ಬಲಪಡಿಸಲು ನೆರವಾಗಲಿದೆ. HDB ಫೈನಾನ್ಷಿಯಲ್ ಸರ್ವೀಸಸ್ ಕಂಪನಿಯ 12,500 ಕೋಟಿಯ ಪ್ರಾಥಮಿಕ ಹೂಡಿಕೆ ಐಪಿಒ ಜೂನ್ 25ರಿಂದ ಆರಂಭವಾಗಲಿದೆ. ಷೇರುಗಳ ಬೆಲೆಯ ಶ್ರೇಣಿ 700ರಿಂದ 740ರವರೆಗೆ ನಿಗದಿಯಾಗಿದೆ. ಇದು ಭಾರತದ ಇತಿಹಾಸದಲ್ಲೇ ಅತಿದೊಡ್ಡ ಎನ್ಬಿಎಫ್ಸಿ ಐಪಿಒ ಆಗಿದೆ. ಈ ಐಪಿಒ ಮೂಲಕ ಎಚ್ಡಿಎಫ್ಸಿ ಬ್ಯಾಂಕ್ ತನ್ನ 10,000 ಕೋಟಿ ಮೌಲ್ಯದ ಸ್ಟೇಕ್ ಮಾರಾಟ ಮಾಡಲು ಆಯೋಜಿಸಿದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಪ್ರಕಾರ ಲಿಸ್ಟಿಂಗ್ ದಿನದಂದು ಷೇರು ಬೆಲೆ ಸುಮಾರು 800 ಆಗುವ ನಿರೀಕ್ಷೆಯಿದೆ. ಐಪಿಒ ಜೂನ್ 25ರಿಂದ ಜೂನ್ 27ರವರೆಗೆ ತೆರೆಯಲಿದೆ. ಬಿಎಸ್ಎನ್ಎಲ್ ಕಂಪನಿ ಹೈದರಾಬಾದಿನಲ್ಲಿ ತನ್ನ ಮೊದಲ Quantum 5G fixed wireless access ಸೇವೆಯನ್ನು ಆರಂಭಿಸಿದೆ.
ಇದು ಸಿಮ್ ಅವಶ್ಯಕವಿಲ್ಲದ 5G ಸೇವೆಯಾಗಿದ್ದು, ಶತಶತಮಾನಗಳಿಂದ ದೇಶೀಯ ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಲಾದ ಸೇವೆಯಾಗಿದೆ. ಇದರ ಮೂಲಕ ಬಿಎಸ್ಎನ್ಎಲ್ ಜಿಯೋ ಮತ್ತು ಏರ್ಟೆಲ್ಗೆ ತೀವ್ರ ಪೈಪೋಟಿ ನೀಡಲಿರುವ ನಿರೀಕ್ಷೆಯಿದೆ. ಈ ಸೇವೆ ಪ್ರಾರಂಭಿಕವಾಗಿ ಉದ್ಯಮಗಳಿಗೆ ಲಭ್ಯವಿರಲಿದ್ದು, ಬುನಾದಿ ಯೋಜನೆ 999ರಿಂದ ಆರಂಭವಾಗುತ್ತದೆ. ಭವಿಷ್ಯದಲ್ಲಿ ಗ್ರಾಹಕರಿಗೂ ಈ ಸೇವೆಯನ್ನು ವಿಸ್ತರಿಸಲಾಗುತ್ತದೆ. ಬಿಎಸ್ಎನ್ಎಲ್ ಇದಕ್ಕೆ Q5G ಅಥವಾ Quantum5G ಎಂದು ಅಧಿಕೃತವಾಗಿ ಹೆಸರು ಘೋಷಿಸಿದೆ. ಇನ್ನು ಮುಂದೆ ಬಿಎಸ್ಎನ್ಎಲ್ ದೇಶಾದ್ಯಂತ 1 ಲಕ್ಷ ಹೊಸ 4G ಟವರ್ಗಳನ್ನು ಸ್ಥಾಪಿಸಲು ಯೋಜನೆ ರೂಪಿಸಿದೆ. ಇದರಿಂದ 5G ಸೇವೆ ವಿಸ್ತರಣೆಗೆ ವೇದಿಕೆ ಸಿದ್ಧವಾಗಲಿದೆ. ತೈವಾನ್ ಮೂಲದ ಎಲೆಕ್ಟ್ರಾನಿಕ್ಸ್ ದೈತ್ಯ ಫಾಕ್ಸ್ಕಾನ್ ಇದೀಗ ತಮಿಳುನಾಡಿನಲ್ಲಿ ಹೊಸ ಘಟಕವನ್ನು ಸ್ಥಾಪಿಸಲು ಮುಂದಾಗಿದೆ. ಈ ಘಟಕದಲ್ಲಿ ಐಫೋನ್ಗಳಿಗೆ ಬೇಕಾಗುವ ಬಿಡಿಭಾಗಗಳನ್ನು ತಯಾರಿಸಲಾಗುವುದು. ಈ ಯೋಜನೆಯು ಆಪಲ್ ಕಂಪನಿಯ ಭಾರತದಲ್ಲಿ ಉತ್ಪಾದನೆ ಉದ್ದೇಶವನ್ನು ಬಲಪಡಿಸಲಿದೆ. ಇದರ ಜೊತೆಗೆ ಆಪಲ್ ಕೂಡ ಭಾರತೀಯ ಕಂಪನಿಗಳೊಂದಿಗೆ ಐಫೋನ್ ಅಸೆಂಬ್ಲಿ ಯಂತ್ರೋಪಕರಣಗಳ ತಯಾರಿಕೆಗಾಗಿ ಮಾತುಕತೆ ನಡೆಸುತ್ತಿದೆ. ಚೀನಾ ಆಮದು ತಡವಾಗುತ್ತಿರುವ ಕಾರಣ ಭಾರತದಲ್ಲಿ ಉತ್ಪಾದನೆಗೆ ಹೆಚ್ಚು ಆದ್ಯತೆ ನೀಡಲಾಗುತ್ತಿದೆ ಎಂದು ವರದಿಯಾಗಿದೆ. ಭಾರತದ ಸಾರಿಗೆ ಸಚಿವಾಲಯವು 2025ರಿಂದ ದೇಶದ ಎಲ್ಲ ಹೊಸ ಎರಡು ಚಕ್ರ ವಾಹನಗಳಲ್ಲಿ ABS anti locking braking system ಅನಿವಾರ್ಯಗೊಳಿಸುವ ನಿರ್ಧಾರವನ್ನು ತೆಗೆದುಕೊಂಡಿದೆ. ಈ ನಿಯಮದೊಂದಿಗೆ ಪ್ರತಿಯೊಂದು ಹೊಸ ಬೈಕ್ಗಳಿಗೆ ಎರಡು ಹೆಲ್ಮೆಟ್ಗಳನ್ನು ಸಹ ಕಡ್ಡಾಯವಾಗಿ ನೀಡಬೇಕಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಈ ನಿರ್ಧಾರವು ರಸ್ತೆಯ ಸುರಕ್ಷತೆಯನ್ನು ಹೆಚ್ಚಿಸಲು ಮತ್ತು ಅಪಘಾತದ ಪ್ರಮಾಣವನ್ನು ಕಡಿಮೆ ಮಾಡಲು ಪ್ರಮುಖ ಹೆಜ್ಜೆಯಾಗಿ ಪರಿಗಣಿಸಲಾಗಿದೆ. ಆದರೆ ಈ ಹೊಸ ನಿಯಮದ ಪರಿಣಾಮವಾಗಿ ಹೀರೋ ಮೋಟೋಕಾರ್ಪ್, ಬಜಾಜ್ ಮತ್ತು ಇತರೆ ಎರಡು ಚಕ್ರ ವಾಹನ ಕಂಪನಿಗಳ ಷೇರುಗಳಲ್ಲಿ ಇಳಿಕೆಯಾಗಿರುವುದು ಗಮನಾರ್ಹವಾಗಿದೆ. ಡಿಎಂಕೆ ಸಂಸದ ದಯಾನಿಧಿ ಮಾರನ್ ಅವರು ತಮ್ಮ ಸಹೋದರ ಮತ್ತು ಸನ್ ಟಿವಿಯ ಅಧ್ಯಕ್ಷ ಕಲಾನಿಧಿ ಮಾರನ್ ವಿರುದ್ಧ ಕಾನೂನು ನೋಟಿಸ್ ಜಾರಿಗೆ ತಂದಿದ್ದಾರೆ. ದಯಾನಿಧಿ ಅವರ ಆರೋಪದ ಪ್ರಕಾರ, 2003ರಿಂದಲೇ ಕಲಾನಿಧಿ ಮಾರನ್ ಅವರು ಕಳಪೆ ಹಾದಿಯಲ್ಲಿ ಕಂಪನಿಯ ನಿಯಂತ್ರಣವನ್ನು ತಮ್ಮ ವಶಪಡಿಸಿಕೊಂಡಿದ್ದಾರೆ. ಅವರು 3,500 ಕೋಟಿ ರೂಪಾಯಿ ಮೌಲ್ಯದ 12 ಲಕ್ಷ ಷೇರುಗಳನ್ನು ಕೇವಲ 1.2 ಕೋಟಿಗೆ ತಮ್ಮ ಹೆಸರಲ್ಲಿ ದಾಖಲಿಸಿಕೊಂಡಿದ್ದು, ಇದು ನೈತಿಕ ಹಾಗೂ ಕಾನೂನು ಧ್ವಂಸ ಎಂದು ಆರೋಪಿಸಿದ್ದಾರೆ. ಇದರಿಂದಾಗಿ ಸನ್ ಟಿವಿ ಷೇರುಗಳು ಇಳಿಕೆಯಾಗಿವೆ, ಇನ್ವೆಸ್ಟರ್ಗಳಲ್ಲಿ ಆತಂಕ ಮೂಡಿಸಿದೆ. ಕಂಪನಿ ಈ ಆರೋಪಗಳನ್ನು ತಳ್ಳಿಹಾಕಿದ್ದು, ಎಲ್ಲವೂ ಕಾನೂನುಬದ್ಧವಾಗಿ ನಡೆದಿದೆ ಎಂದು ಸ್ಪಷ್ಟಪಡಿಸಿದೆ. ಆದರೆ ಈ ಪೌರಾಣಿಕ ಕುಟುಂಬ ಭಿನ್ನಮತ ಈಗ ಮಾಧ್ಯಮ, ರಾಜಕೀಯ ಮತ್ತು ಬಿಸಿನೆಸ್ ಲೋಕದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ.